ಕನ್ನಡದ ಖ್ಯಾತ ನಟಿ, ಮಾಜಿ ಬಿಗ್ ಬಾಸ್ ಸ್ಪರ್ಧಿ Neviditagowda ಅವರು ರೀಲ್ಸ್ಗಳನ್ನು ಅಪ್ಲೋಡ್ ಮಾಡ್ತಾನೇ ಇರ್ತಾರೆ. ಆದರೆ ಮಿನಿ ಸ್ಕರ್ಟ್ ಹಾಕ್ಕೊಂಬಂದು Reels ಮಾಡಿದ್ರೆ ನೆಟ್ಟಿಗರು ಇಷ್ಟಪಡಲ್ಲ, ತುಂಬ ನೆಗೆಟಿವ್ ಕಾಮೆಂಟ್ಗಳನ್ನೇ ಮಾಡ್ತಾರೆ. ಆದರೆ ಮೊನ್ನೆ ಸೀರೆ ಉಟ್ಟು ನಿವೇದಿತಾ ಗೌಡರವರು ರೀಲ್ಸನ್ನು ಅಪ್ಲೋಡ್ ಮಾಡಿದ್ದಾರೆ. ಇದಕ್ಕೆ ನೆಟ್ಟಿಗರು ಫಿದಾ ಆಗೋಗಿದ್ದಾರೆ. ಕನ್ನಡ ಚಿತ್ರದ ಸಪ್ತಸಾಗರದಾಚೆ ಎಲ್ಲೋ ಚಲನಚಿತ್ರದ ಒಲವೇ ಒಲವೇ ಹಾಡಿಗೆ Reels ಅನ್ನು ಮಾಡಿದ್ದಾರೆ. ಇದಕ್ಕೆ ನೆಟ್ಟಿಗರು ತುಂಬ ಒಂದು ಕೂಡ ನೆಗೆಟಿವ್ ಕಾಮೆಂಟ್ಸ್ ಬಂದಿಲ್ಲ. ಹೀಗೆ ನಿವೇದಿತಾ ಗೌಡರವರು ದಿನಕ್ಕೊಂದು Reels upload ಮಾಡ್ತಿದ್ದಾರೆ.
Nivedita ಗೌಡರವರು ರೀಲ್ಸನ್ನು ಅಪ್ಲೋಡ್ ಮಾಡಿ ತುಂಬಾ ಖ್ಯಾತಿ ಗಳಿಸ್ತಾ ಇದ್ದಾರೆ.
ಇದಕ್ಕೆ
ದಯವಿಟ್ಟು ಹೊಸ ಹೊಸ ನ್ಯೂಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಶ್ರೀ ನ್ಯೂಸ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.